ಶಬರಿಗಿರಿ ಶಾಸ್ತಾ ಬರುವ ನೋಡ.
ಶಾಸ್ತಾ ಬರುವನು.
ಮಲೆಗೆ ಯಾರ ಕಾಣಲು ಸ್ವಾಮಿಯ ಕಂಡರೆ
ಗಂಟನು ಕಟ್ಟಿ ಸ್ವಾಮಿಯ ಕಾಣಲು ಮೋಕ್ಷ.
ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸಕಲ ಕರ್ನಾಟಕದ ಸಕಲ ಒಂದು ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದಕ್ಕೆ, ಅದರಲ್ಲೂ ವಿಶೇಷವಾಗಿ ರಾಜ್ಯದ ನಾನಾ ಭಾಗಗಳಿಂದ ಒಂದು ಶಬರಿಮಲೆ ಯಾತ್ರೆಯನ್ನು ಮಾಡುತ್ತಿರುವವರು ಈ ಒಂದು VSS media online channel ಮೂಲಕ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಮುಂದೆ ಯಾತ್ರೆ ಮಾಡುವ ಒಂದು ಯಾತ್ರಾರ್ಥಿಗಳಿಗೆ ಒಂದು ಅದ್ಭುತವಾದ ಮಾಹಿತಿಯನ್ನು ನೀಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. TS Kannan, Ramanagara. VSS media online ಚಾನಲಲ್ಲಿ ಕಳೆದ ನವೆಂಬರ್ 16ರಿಂದ ಆ ಭಗವಂತನ ದಿವ್ಯ ಸನ್ನಿಧಾನದ ಒಂದು ಮಾಹಿತಿಯನ್ನು ಆ ಭಗವಂತನ ಪ್ರೇರಣೆಯಂತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ತಲುಪಿಸುವ ಕಾರ್ಯವನ್ನು ನನಗೆ ಆ ಭಗವಂತ ನೀಡಿದ್ದಾನೆ. ಆ ಭಗವಂತನಿಗೆ ನನ್ನ ಅನಂತಾನಂತ ಧನ್ಯವಾದಗಳು. ಇದರಲ್ಲಿ ಕಾಣದ ಕೈಗಳು ಹಲವಾರು ಇದೆ. ಅವರೆಲ್ಲರ ಹೆಸರನ್ನು ಹೇಳಲಿಕ್ಕೆ ನನಗೆ ಬಹಳ ಇಷ್ಟ. ಆದರೆ ಅಷ್ಟೊಂದು ಹೆಸರುಗಳನ್ನು ನೆನಪಿಟ್ಟುಕೊಳ್ಳುವಂಥ ಶಕ್ತಿ ಭಗವಂತ ನನಗೆ ನೀಡಿಲ್ಲ. ಆದಾಗ್ಯೂ ಸಹಕರಿಸಿದ ಎಲ್ಲರಿಗೂ ಅನಂತಾನಂತ ವಂದನೆಗಳು, ಸಾಷ್ಟಾಂಗ ನಮಸ್ಕಾರಗಳು. ಇಂದಿನ ವಿಚಾರ ಏನು ಅಂದರೆ, ಶಬರಿಮಲೆಯ ಈ ಒಂದು ಸುದೀರ್ಘವಾದ ಋತುವಿನಲ್ಲಿ ನಾವೆಷ್ಟೇ ಒಂದು ಸಂದೇಹಗಳನ್ನು ನಿವಾರಿಸಲು ಎಷ್ಟೇ ಉತ್ತರಗಳನ್ನು ವಿಡಿಯೋ ಮೂಲಕ ಆಗಲಿ ಅಥವಾ ಸಂದೇಶಗಳ ಮೂಲಕ ಆಗಲಿ ನೀಡಿದರೂ ಕೂಡ, ನೀಡಿದಾಗಲೂ ನಮ್ಮ ಸ್ವಾಮಿಗಳಿಗೆ ಮತ್ತೆ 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 ಅದೇ ಪ್ರಶ್ನೆಗಳ ಕಾಡ್ತಾ ಇದೆ. ಆ ಪ್ರಶ್ನೆಗಳಿಗೆ 18 ಪ್ರಶ್ನೆಗಳು 18 ಉತ್ತರಗಳನ್ನು ನೀಡಿ ನಾವು ಇದಾಗಲೇ ಆಗಿದೆ. ಅದರ ಲಿಂಕು ಕೂಡ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಮತ್ತು ಆನ್ಲೈನ್ ಟಿಕೆಟ್ ಮಾಡಿಕೊಳ್ಳುವ ಒಂದು ವಿಡಿಯೋ ಲಿಂಕು ಕೂಡ ಇದರಲ್ಲಿರುತ್ತೆ. ಸ್ವಾಮಿ, ತಾವುಗಳು ಈ ಒಂದು ಶಬರಿಮಲೆಯ ಯಾತ್ರೆಯ ಇನ್ನು ಉಳಿದ ದಿನಗಳಲ್ಲಿ ಏನು ಮಾಡಬಹುದು ಮತ್ತು ಏನೇನು ತಮಗೆ ಪ್ರಶ್ನೆಗಳಿದೆಯೋ ಅದರ ಉತ್ತರವನ್ನು ನೀಡುವ ಪ್ರಯತ್ನ ಇದಾಗಿದೆ. ಸ್ವಾಮಿ, ಸ್ವಾಮಿ ಶರಣಂ.
ಶರಣಂ ಶರಣಂ ಶರಣಂ.
ಸ್ವಾಮಿಗಳೇ, ಬಹಳ ಪ್ರಮುಖವಾಗಿ ನಾವೆಷ್ಟೇ ಕ್ಲಿಯರ್ ಆಗಿ ಆ ಭಗವಂತನ ಸನ್ನಿಧಾನದ ಆನ್ಲೈನ್ ವೆಬ್ಸೈಟ್ನಲ್ಲಿರುವ ಮಾಹಿತಿ ಮತ್ತು ಹೆಲ್ಪ್ ಡೆಸ್ಕ್ ಮತ್ತು ಒಂದು ಮಾಹಿತಿಯನ್ನು ಶೇಖರಿಸಿ ನಿಮಗೆ ನೀಡಿದಾಗ್ಯೂ 2 ಡೋಸ್ ವ್ಯಾಕ್ಸಿನ್ ಪಡೆದವರಿಗೆ RTPCR negative report ಬೇಕಾಗಿಲ್ಲ ಸ್ವಾಮಿ ಅಂತ ನಾವು ಕ್ಲಿಯರ್ ಆಗಿ ಹೇಳಿದಾಗಲೂ, ಸ್ವಾಮಿ ಅಲ್ಲೇನೋ ಕೇಳಿಬಿಟ್ರಂತೆ, ನಮ್ಮನ್ನು ವಾಪಸ್ ಕಳಿಸ್ಬಿಟ್ರಂತೆ ಅಂತ ಇಲ್ಲ ಸಲ್ಲದ ಊಹಾಪೋಹಗಳನ್ನು ನಂಬ್ತಾ ಇದ್ದೀರಾ. ನಿಮ್ಮ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಹೇಳ್ತಾ ಇದ್ದೀನಿ. 2 ಡೋಸ್ ವ್ಯಾಕ್ಸಿನ್ ಪಡೆದವರು ಆನ್ಲೈನ್ ಟಿಕೆಟನ್ನು ಪಡೆದು ತಾವು ಒರಿಜಿನಲ್ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋದರೆ ಯಾವುದೇ ಅಡ್ಡಿ ಇಲ್ಲದೆ ಆ ಒಂದು ಸ್ವಾಮಿಗಳು 48 ದಿನ ವ್ರತಗಳನ್ನು ಮಾಡುವುದಕ್ಕಿಂತ ಹೆಚ್ಚಾಗಿ ಸೇವೆಯನ್ನು ಮಾಡುತ್ತಿರುವವರು ಅಲ್ಲಿನ ಸೇವಾ ಸಿಬ್ಬಂದಿಯಾದ ಆರಕ್ಷಕರು. ಅವರು ಎಷ್ಟು ಮೃದುವಾಗಿ, ಒಂದು ವಿನಯವಾಗಿ ಒಂದು ಆನ್ಲೈನ್ ವೆರಿಫಿಕೇಷನ್ ಮಾಡಿ ಭಗವಂತನ ಸನ್ನಿಧಾನಕ್ಕೆ ಕಳಿಸ್ತಾ ಇದ್ದಾರೆ. ಎರಡು ಡೋಸ್ ವ್ಯಾಕ್ಸಿನ್ ಆಗಿರೋರಿಗೆ ಯಾವುದೇ ಒಂದು ಇನ್ನಿತರ ಯಾವುದೇ ಒಂದು ಸಮಸ್ಯೆ ಇಲ್ಲ ಸ್ವಾಮಿ. ಅವರು ಆನ್ಲೈನ್ ಟಿಕೆಟ್ ಪಡೆದು ಆಧಾರ್ ಕಾರ್ಡ್ ತೋರಿಸಿ ಯಾತ್ರೆ ಮುಂದುವರಿಸಬಹುದು. ಎರಡು ಡೋಸ್ ವ್ಯಾಕ್ಸಿನ್ ಆಗಿಲ್ಲದವರು, ಆ ಒಂದೇ ಒಂದು ವ್ಯಾಕ್ಸಿನ್ ಪಡೆದಿದ್ದೀವಿ, ನಾವು ವ್ಯಾಕ್ಸಿನೇ ಪಡೆದಿಲ್ಲ ಅಂದವರು ಕಡ್ಡಾಯವಾಗಿ 72 ಗಂಟೆಯ ಒಳಗಿನ RTPCR ರಿಪೋರ್ಟನ್ನು ಪಡೆದು ಹೋಗಲೇಬೇಕು ಸ್ವಾಮಿ. ಅದು ಅನಿವಾರ್ಯ ಸ್ವಾಮಿ. ನಾವು ದೂರದಿಂದ ಬರ್ತಾ ಇದ್ದೀವಿ, ಬೆಳಗಾವಿಯಿಂದ ಬರ್ತಾ ಇದ್ದೀವಿ, ಜಮಖಂಡಿಂದ ಬರ್ತಾ ಇದ್ದೀವಿ, ನಾವು 3 ದಿವಸದಿಂದಲೇ ರೀಚ್ ಆಗಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೂ ಕೂಡ ಆ ಭಗವಂತನ ಒಂದು ಸನ್ನಿಧಾನದಲ್ಲಿ ಒಂದು ಅವಕಾಶ ಇದೆ. ನೀಲಕ್ಕಲ್ನಲ್ಲಿ ಅಪೋಲೋ ಒಂದು ಪ್ರೈವೇಟ್ ಇದರಿಂದ ಒಂದು RTPCR ಟೆಸ್ಟನ್ನು ಮಾಡ್ತಾರೆ ಸ್ವಾಮಿ. 2 ಗಂಟೆ ಅಥವಾ 1.5 ಗಂಟೆ ಅವಧಿಯಲ್ಲಿ ಆ ರಿಪೋರ್ಟನ್ನು ನೀಡ್ತಾರೆ. 500 ರೂಪಾಯಿ ಅವರು ಶುಲ್ಕವನ್ನು ವಿಧಿಸ್ತಾರೆ ಸ್ವಾಮಿ. ತಾವು ತಾವು ತಮ್ಮ ಸ್ಥಳಗಳಲ್ಲಿಯೇ RTPCR negative ರಿಪೋರ್ಟನ್ನು ಪಡೆದು ಹೋಗಲಿಕ್ಕೆ ಭಾಳ ಪ್ರಯತ್ನ ಮಾಡಿ. ತೀರಾ ಸಾಧ್ಯವಾಗಲಿದ್ದಲ್ಲಿ ತಾವು ನೀಲಕಲ್ಲಲ್ಲಿ ಈ ಮಾಹಿತಿಯನ್ನು ಈ ಒಂದು ರಿಪೋರ್ಟನ್ನು ಪಡೆದುಕೊಳ್ಳಬಹುದು ಸ್ವಾಮಿ. ವಿನಾಕಾರಣ ಇಲ್ಲ ಸಲ್ಲದ ಗೊಂದಲಗಳನ್ನು ಮತ್ತೆ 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 ಸೃಷ್ಟಿ ಮಾಡಿಕೊಳ್ಳಬೇಡಿ. ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ಎರಡು ಡೋಸ್ ವ್ಯಾಕ್ಸಿನ್ ಆಗಿರೋರಿಗೆ ಯಾವುದೇ ಒಂದು RTPCR negative report ಬೇಕಿಲ್ಲ. ಅವರಿಗೆ ಬೇಕಾಗಿರುವುದು online ticket, original Aadhaar card, ಎರಡು ಡೋಸ್ ವ್ಯಾಕ್ಸಿನ್ ಸರ್ಟಿಫಿಕೇಟ್. ಮತ್ತು ಬಹುಮುಖ್ಯವಾಗಿ RTPCR report ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಬಹಳ ಪ್ರಮುಖವಾದ ಒಂದು ವಿಚಾರ ಏನು ಅಂದರೆ, 10 ವರ್ಷದ ಒಳಗಿನ ಮಕ್ಕಳಿಗೆ RTPCR negative report ಬೇಕಿಲ್ಲ. ಅವರಿಗೆ ಬೇಕಾಗಿರುವುದು ಆನ್ಲೈನ್ ಟಿಕೆಟ್ ಮತ್ತು ಆಧಾರ್ ಕಾರ್ಡ್ ಮಾತ್ರ. 5 ವರ್ಷದ ಒಳಗಿನ ಮಕ್ಕಳಿಗೆ ಆನ್ಲೈನ್ ಟಿಕೆಟು ಬೇಕಿಲ್ಲ, RTPCR ಬೇಕಿಲ್ಲ. ಆ ಮುದ್ದು ಮಣಿಕಂಠನನ್ನು ಕಾಣಲಿಕ್ಕೆ ಮುದ್ದು ಮುದ್ದು ಮಕ್ಕಳನ್ನು ಕರೆದೊಯ್ಯಬಹುದು ಸ್ವಾಮಿ. ಯಾವುದೇ ಒಂದು ಅಡೆತಡೆ ಇಲ್ಲದೆ 5 ವರ್ಷದ ಒಳಗಿನ ಮಕ್ಕಳನ್ನು ಕರೆದೊಯ್ಯಬಹುದು. ಆದರೆ ಒಂದೇ ಒಂದು ಕಂಡೀಷನ್ ಇದೆ, ಅವರ ಮನೆಯಲ್ಲಿ ಒಪ್ಪಿ ಆ ಮುದ್ದು ಮಗುವನ್ನು ಮುದ್ದಾಗಿ ಮಣಿಕಂಠನನ್ನು ಕಾಣಲು ಕಳಿಸಿಕೊಟ್ಟಾಗ ಮಾತ್ರ ತಾವು ಕರೆದುಕೊಂಡು ಹೋಗಿ ನಿಭಾಯಿಸುವ ಒಂದು ನಿಮ್ಮ ಒಂದು ಪೋಷಕರ ಒಂದು ಚಾಕಚಕ್ಯತೆ ಮೇಲೆ ಕರೆದುಕೊಂಡು ಹೋಗಿ ಸ್ವಾಮಿ. ಅದರ ಹೊರತಾಗಿ ಯಾರಿಗೂ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ಎರಡು ಡೋಸ್ ವ್ಯಾಕ್ಸಿನ್ ಪಡೆದವ್ರಿಗೆ RTPCR ಬೇಡ. 10 ವರ್ಷದ ಮೇಲ್ಪಟ್ಟಿರೋರು ಯಾರೇ ಒಂದು ಡೋಸ್ ವ್ಯಾಕ್ಸಿನ್ ಪಡೆದಿರಲಿ ಅಥವಾ ಪಡೆದೇ ಪಡೆದೇ ಇಲ್ಲ ಅಂದರೆ RTPCR negative report ಕಡ್ಡಾಯ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಶರಣಂ ಅಯ್ಯಪ್ಪ, ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ.
ಸ್ವಾಮಿ ಶರಣಂ. 24 ದಿನಗಳ ಆ ಭಗವಂತನ ಒಂದು ಯಾತ್ರೆ ಸಾಗಿದೆ. ಯಾವುದೇ ಅಡ್ಡಿ ಆತಂಕ ಇಲ್ಲ ಸ್ವಾಮಿ. ಚೆಕ್ ಪೋಸ್ಟ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
ಭಗವಂತನ ಆನ್ಲೈನ್ ವೆರಿಫಿಕೇಷನ್ ಮಾಡುವ ನೀಲಕ್ಕಲ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಮತ್ತು ಪಂಪಾ ಗಣಪತಿ ಅಂತ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಬಹುಮುಖ್ಯವಾಗಿ ನನ್ನನ್ನು ಮತ್ತು ಈ ಒಂದು ಸಂದೇಶಗಳ ಮೂಲಕ ಒಂದು ಕ್ವಶನ್ ಕೇಳಿದ್ದಾರೆ. ಸ್ವಾಮಿ, ನಮಗೆ ಆನ್ಲೈನ್ ಟಿಕೆಟ್ ಸಿಕ್ಕಿಲ್ಲ, ಸ್ಪಾಟ್ ಬುಕ್ಕಿಂಗ್ ಮೂಲಕ ನಾವು ಅಲ್ಲಿ ಹೋಗಿ ಪಡೆದುಕೊಳ್ಳಬಹುದೇ ಎಂಬ ಒಂದು ಪ್ರಶ್ನೆಯನ್ನು ಕೇಳಿದರು. ನಾವು ಇದುವರೆಗೆ ಯಾಕೆ ಸ್ಪಾಟ್ ಬುಕ್ಕಿಂಗ್ ವಿಚಾರವನ್ನು ಪ್ರಸ್ತಾಪಿಸಿಲ್ಲ ಅಂದರೆ ಅದು ನಮಗೆ ಸಿಲುಕದ ಮಾಹಿತಿ ಸ್ವಾಮಿ. ಯಾಕೆಂದರೆ ಅವರು ಹೇಳಿರೋದು 5,000 ಟಿಕೆಟ್ಗಳನ್ನು ಪ್ರತಿದಿನ ಸ್ಪಾಟ್ ಬುಕ್ಕಿಂಗಾಗಿ ಮೀಸಲಿಟ್ಟು 10 ಸ್ಥಳಗಳಲ್ಲಿ ಆ ಸ್ಪಾಟ್ ಬುಕ್ಕಿಂಗ್ ಮಾಡ್ತೇವೆ ಅಂತ ಒಂದು ಮಾಹಿತಿ ನಮಗಿತ್ತಾದರೂ ಅದನ್ನು ಯಾಕೆ ಹೇಳಲಿಲ್ಲ ಅಂದರೆ, ತಾವು ಇಲ್ಲಿಂದ ಹೊರಟು ಅಲ್ಲಿ ಸ್ಪಾಟ್ ಬುಕ್ಕಿಂಗ್ ಕ್ಲೋಸ್ ಆಗಿದೆ ಅಂದರೆ ತಾವು ಒಂದು ದಿನ ಕಾಯಬೇಕು, 2 ದಿನ ಕಾಯಬೇಕು, ಅಂಥ ತಾಪತ್ರಯಗಳು ಬೇಡ, ಇಲ್ಲೇ ಆನ್ಲೈನ್ ಟಿಕೆಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದು. ಈಗ ಸ್ಪಾಟ್ ಬುಕ್ಕಿಂಗ್ ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಕಳೆದ 2 ದಿನಗಳಿಂದ ಆ ಅಫಿಷಿಯಲ್ ವೆಬ್ಸೈಟ್ ಪೋರ್ಟಲ್ನಲ್ಲಿ 9ನೇ ತಾರೀಕು ಮತ್ತು 10ನೇ ತಾರೀಕು, ಇಂದು 10/11, 10/12/2021ರ ಗುರುವಾರ ಮತ್ತು ನಿನ್ನೆ 9/12/2021ರ ಬುಧವಾರದ ಟಿಕೆಟ್ಗಳನ್ನು 5,000 ಟಿಕೆಟ್ಗಳನ್ನು ಒಂದು ದಿನಗಳ ಮುಂಚೆ ಅವರು ಪೋರ್ಟಲಲ್ಲಿ ಬಿಟ್ಟಿದ್ದಾರೆ. ಇದರ ಅರ್ಥ ಸ್ಪಾಟ್ ಬುಕ್ಕಿಂಗ್ ಅನ್ನ ಆ ಟಿಕೆಟನ್ನು ಅಫಿಷಿಯಲ್ ಆಗಿ ವೆಬ್ಸೈಟ್ ಪೋರ್ಟಲಲ್ಲೇ ಬಿಡ್ತಾ ಇದ್ದಾರೆ. ಅದು ಎಷ್ಟು ದಿನ ಬಿಡ್ತಾರೆ ಅನ್ನೋದು ಮಾತ್ರ ಮಾಹಿತಿ ಖಚಿತವಾಗಿಲ್ಲ ಸ್ವಾಮಿ. ಅದು ನಿಮಗೆ ಬಿಟ್ಟ, ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ನಾವು ಹೋಗ್ಬಿಡ್ತೀವಿ ಸ್ವಾಮಿ, 12ನೇ ತಾರೀಕು ಜನವರಿ 12ಕ್ಕೆ ಹೋಗಬೇಕು, ನಾವು ಹೋಗ್ತಾ ದಾರಿಲಿ ಟಿಕೆಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದು ಭ್ರಮೆಗೆ ಹೋಗಬೇಡಿ. ಅದು ಯಾವಾಗ ಈ ಒಂದು ಆನ್ಲೈನ್ ಟಿಕೆಟ್ ಬಿಡ್ತಾ ಇದ್ದಾರೆ ಅಂತ ಮಾಹಿತಿನೇ ತಿಳಿಸ್ತಾ ಇಲ್ಲ ಅವರು. ಅವರ ನಿರ್ಧಾರಕ್ಕೆ ಬಿಟ್ಟು ಆ ದೇವಸ್ವಂ ಬೋರ್ಡ್ನವರು ಮತ್ತು ಅಲ್ಲಿನ ಆಡಳಿತ ಸಿಬ್ಬಂದಿಗಳು ತಮಗೆ ಬೇಕಾದಾಗ ಟಿಕೆಟನ್ನು ಬಿಡ್ತಾ ಇದ್ದಾರೆ. ತಾವು ಖುದ್ದು ಖುದ್ದು ಪರಿಶೀಲಿಸಿಕೊಂಡು ಟಿಕೆಟ್ ಆದ ನಂತರ ತಾವು ಪ್ರಯಾಣ ಮುಂದುವರಿಸುವುದು ಬಹಳ ಸೂಕ್ತ. ಸ್ಪಾಟ್ ಬುಕ್ಕಿಂಗ್ ಈ ರೀತಿ ಇದೆ ಸ್ವಾಮಿ. ಈಗ ಸದ್ಯದಲ್ಲಿ ನಾಳೆ 11/12/2021ರ ಟಿಕೆಟ್ ಈ ದಿನ ಅಂದರೆ 10ನೇ ತಾರೀಕು ಮುಗಿದು 9ನೇ ತಾರೀಕು ಮುಗಿದ ನಂತರ 10ನೇ ತಾರೀಕು ನಾಳೆ ಇದೆ. ನಾಳೆ ಈಗ 10ನೇ ತಾರೀಕು ಡೇಟ್ ಬಿದ್ದ ತಕ್ಷಣ ಅಂದರೆ ಈ ದಿನ ಮಧ್ಯರಾತ್ರಿ 12 ಗಂಟೆಗೆ 11ನೇ ತಾರೀಕು ಟಿಕೆಟ್ ಬಿಡ್ತಾರೆ ಅಂತ ಒಂದು ನಂಬಿಕೆ ಇದೆ ಸ್ವಾಮಿ. ಈ ರೀತಿ ಸ್ಪಾಟ್ ಬುಕಿಂಗ್ ನಡೀತಾ ಇದೆ. ಸ್ಪಾಟ್ ಬುಕ್ಕಿಂಗಿಂತ ತಾವು ಖುದ್ದಾಗಿ ಆನ್ಲೈನ್ ಟಿಕೆಟ್ ಮಾಡಿಕೊಂಡು ಸುರಕ್ಷಿತವಾಗಿ, ನಮಗೆ ಯಾವುದೇ ಭಯ ಇಲ್ಲಪ್ಪ, ನಮ್ಮ ಕೈಯಲ್ಲಿ ಟಿಕೆಟ್ ಇದೆ, ಆ ಭಗವಂತನ ದರ್ಶನ ಮಾಡಲಿಕ್ಕೆ 2 ಡೋಸ್ ವ್ಯಾಕ್ಸಿನ್ ಇದೆ ಅಥವಾ Rtpcr negative report ಇದೆ, ನಮ್ಮಲ್ಲಿ ಎಲ್ಲ ದಾಖಲೆಗಳಿದ್ದಾಗ ನಾವು ಆ ಭಗವಂತನನ್ನು ಕಾಣಬಹುದು ಎಂಬ ಪರಿಸ್ಥಿತಿ ತಂದೊಡ್ಡಿದ್ದು ಪಾಪಿ ಕೊರೋನಾ. ಆ ಕೊರೋನಾವನ್ನು ಹೋಗಲಾಡಿಸಿ ಎಂದು ಪ್ರಾರ್ಥನೆ ಮಾಡುತ್ತಾ ತಾವು ಶಬರಿಮಲೆ ಯಾತ್ರೆಯನ್ನು ಮಾಡಿ. ಸ್ವಾಮಿ ಶರಣಂ. ಇದಾಗಿತ್ತು ಸ್ಪಾಟ್ ಬುಕ್ಕಿಂಗ್ ಮಾಹಿತಿ. ಸ್ವಾಮಿ ಶರಣಂ.
ಶರಣಂ ಅಯ್ಯಪ್ಪ ಭಗವಾನ್ ಶರಣಂ ಭಗವತಿ ಶರಣಂ ಶರಣಂ.
சரணம்.
ಸ್ವಾಮಿ ಶರಣಂ. ಸ್ವಾಮಿಗಳೇ, ಈ VSS media online ಚಾನಲಲ್ಲಿ ಕಳೆದ 10 ದಿನಗಳಿಂದ ನಾವು ಒಂದು ಮಾಹಿತಿಯನ್ನು ತಿಳಿಸ್ತಾ ಬಂದಿದ್ವಿ. ಪವಿತ್ರವಾದ ಮಾಲೆಯನ್ನು ಧರಿಸ್ತೀವಿ, ತಲೆಯ ಮೇಲೆ ಇರುಮುಡಿಯನ್ನು ಹೊತ್ತು ನಮ್ಮ ಪವಿತ್ರವಾದ ಶಬರಿಗಿರಿಯನ್ನು ಹತ್ತುತ್ತೀವಿ. ಆದರೆ ನಮ್ಮಲ್ಲಿ ಬಹುಪಾಲು ಸ್ವಾಮಿಗಳು, ನಾನು ಎಲ್ಲರನ್ನೂ ದೂಷಿಸ್ತಿಲ್ಲ, ಬಹುಪಾಲು ಸ್ವಾಮಿಗಳು ಮಾಡುತ್ತಿರುವ ಮಹಾ ದೊಡ್ಡ ತಪ್ಪು ಏನು ಅಂದರೆ, ಪುಣ್ಯ ಪೂಂಗಾವನಲ್ಲಿ ಪಾಪದ ಹೊರೆಯನ್ನು ಹೊತ್ಕೊಂಡು ಬರ್ತಾ ಇದ್ದೀವಿ. ಏನು ಅಂದರೆ, ಪವಿತ್ರವಾದ ಪಂಪಾ ನದಿಯಲ್ಲಿ ಸ್ನಾನಕ್ಕೆ ಅವಕಾಶ ಇನ್ನೂ ನೀಡಿಲ್ಲ. ಆದರೆ ಶವರ್ ಬಾತ್ನಲ್ಲಿ ಅವಕಾಶ ನೀಡಿದಾಗ ನಮ್ಮ ನಮ್ಮ ಒದ್ದೆ ಬಟ್ಟೆಗಳನ್ನು ಎಲ್ಲಂದರಲ್ಲಿ ಎಸೆಯುವುದು, ಪ್ಲಾಸ್ಟಿಕ್ಗಳನ್ನು ಎಲ್ಲೆಲ್ಲಿ ಎಸೆಯುವುದು, ಬಾಟಲ್ಗಳನ್ನು ಎಸೆಯುವುದು, ಇದೆಲ್ಲ ಮಾಡ್ತಾ ಇದ್ದೀವಿ. ನಾವು ಒಂದು ವ್ರತವನ್ನು ಮಾಡಿ ಶಬರಿಗಿರಿ ಯಾತ್ರೆಯನ್ನು ಹೋಗ್ತಿದ್ದೀವಿ ಅಂದರೆ ಶಿಸ್ತುಬದ್ಧವಾದ ಯಾತ್ರೆ ನಮ್ಮದಾಗಿದೆ. ಅಂಥ ಯಾತ್ರೆಯ ಮಾಡುವಾಗ ನಾವು ನಮಗೆ ಅರಿವಿದ್ದು ಮಾಡ್ತಾ ಇದ್ದೀವೋ ಅರಿವಿಲ್ಲದೆ ಮಾಡ್ತಾ ಇದ್ದೀವೋ, ಎಲ್ಲಂದರಲ್ಲಿ ಕಸಗಳನ್ನು ಎಸೆಯುವುದು ಮತ್ತು ಬಟ್ಟೆಗಳನ್ನು ಎಸೆಯುವುದು. ಬಟ್ಟೆಗಳನ್ನು ಎಸೆದು ಬಿಟ್ಟರೆ ನಮಗೆ ಪುಣ್ಯ ಬರುತ್ತೆ ಅಂತ ಯಾವ ದೇವರು ಹೇಳಿದ್ರು ಸ್ವಾಮಿ ನಿಮಗೆ? ನಮಗೆ ಬೇಡದಾದ ಒದ್ದೆ ಬಟ್ಟೆಗಳನ್ನು ಅಲ್ಲಿ ಬಿಟ್ಟು ಬಂದರೆ ಪುಣ್ಯ ಬರುತ್ತದೆ ಅಂದರೆ ಎಲ್ಲರೂ ಬಟ್ಟೆಗಳನ್ನು ಬಿಟ್ಟು ಪುಣ್ಯವನ್ನು ಸಂಪಾದಿಸಬಹುದಾಗಿತ್ತು. ದಯಮಾಡಿ ಯಾರು ಅಂತ ತಪ್ಪುಗಳನ್ನು ಮಾಡಬೇಡಿ. ನಿಮಗೆ ಪುಣ್ಯದ ಪ್ರಾಪ್ತಿ ಬರಬೇಕಾದ್ರೆ ಅಲ್ಲಿ ಒಂದು ಬಟ್ಟೆಗಳನ್ನು ಬಿಸಾಕದೆ ನಿಮಗೆ ಶುಭ್ರವಾದ ಬಟ್ಟೆಗಳನ್ನು ಯಾರಿಗಾದರೂ ದಾನವಾಗಿ ಕೊಡಬೇಕು ಅಂದರೆ ನೀವು ಕ್ಲೀನಾಗಿರೋ ಬಟ್ಟೆಗಳನ್ನು ಯಾರಿಗೆ ವಸ್ತ್ರಗಳಿಲ್ಲವೋ ಅವರಿಗೆ ಕೊಡಿ. ಅದು ಬಿಟ್ಟು ನಿಮ್ಮ ಒದ್ದೆ ಬಟ್ಟೆಗಳನ್ನು ಅಲ್ಲಲ್ಲಿ ಎಲ್ಲಾದ್ರೂ ಬಿಸಾಕಿ ಬಂದರೆ ಪವಿತ್ರವಾದ ಶಬರಿಮಲೆ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವ ಬದಲು ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಅದರ ಪಾಪದ ಹೊರೆ ನಿಮಗೇ ಬರೋದು. ಅದನ್ನು ದಯವಿಟ್ಟು ಯಾರು ಮಾಡಬೇಡಿ. ಇದು ನಮ್ಮ ಪವಿತ್ರವಾದ ಶಬರಿಮಲೆ. ಆ ಪವಿತ್ರವಾದ ಶಬರಿಮಲೆಯನ್ನು ಪವಿತ್ರವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಯಾತ್ರಿಕರ ವ್ರತದ ಒಂದು ಭಾಗವಾಗಬೇಕು. ಅದಕ್ಕೆ ತಾವು ಸಹಕರಿಸಬೇಕು. ಯಾರೇ ಆಗಲಿ ತಾವು ಶಬರಿಮಲೆಗೆ ಯಾತ್ರೆ ಮಾಡಿದಾಗ ಅಂಥ ಸ್ವಾಮಿಗಳು ಯಾರಾದರೂ ಅಲ್ಲಿ ಬಟ್ಟೆಗಳಾಗ್ತಾ ಇದ್ರೆ ತಾವು ಮುಲಾಜಿಲ್ಲದೆ ಆ ಸ್ವಾಮಿಗಳಿಗೆ ಬುದ್ಧಿವಾದವನ್ನು ಹೇಳಿ, ವಯಸ್ಸಿನಲ್ಲಿ ಹಿರಿಯವರಾಗಿರಬಹುದು ಅಥವಾ ಕಿರಿಯವರಾಗಿರಬಹುದು, ವಯಸ್ಸಿನ ಮುಲಾಜನ್ನು ನೋಡಬೇಡಿ ಸ್ವಾಮಿ. ಇಲ್ಲಿ ಭಗವಂತನ ದಿವ್ಯ ಸನ್ನಿಧಾನದ ನೈರ್ಮಲ್ಯೀಕರಣದ ಒಂದು ಎಲ್ಲರ ಅದರ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ನಾವು ಕಾಪಾಡೋಣ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯ.
ಚಂದನ ಪ್ರಿಯನಿಗೆ, ಮಣಿಕಂಠ ವೀರಗೆ, ವಿಳ್ಳಾಲಿ ವೀರಗೆ.
ಸ್ವಾಮಿ ಶರಣಂ. ಸ್ವಾಮಿಗಳೇ, ಶಬರಿಮಲೆ ಯಾತ್ರೆ ಅಂತ ತಕ್ಷಣ ದೊಡ್ಡ ಪಾದ, ದೊಡ್ಡ ಪಾದದ ಯಾತ್ರೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಬಹಳಷ್ಟು ಸ್ವಾಮಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದರಿಂದ ನಮಗೆ ಬಹಳ ಸಂತೋಷನ ಆಗುತ್ತೆ. ಯಾಕೆಂದರೆ ಆ ಕಾಡಿನ ದಾರಿಯಲ್ಲಿ, ಆ ಭಗವಂತ ನಡೆದ ದಾರಿಯಲ್ಲಿ ನಾವು ಹೋಗಬೇಕು. ಆ ಪುಣ್ಯದ ದಾರಿಯಲ್ಲಿ ನಾವು ಕೂಡ ನಮ್ಮ ಒಂದು ನಾವು ಹೆಜ್ಜೆ ಇಟ್ಟು ಆ ಭಗವಂತನ ಸನ್ನಿಧಿಯನ್ನು ಸೇರಬೇಕು ಅಂತ ಬಹಳಷ್ಟು ಸ್ವಾಮಿಗಳು ಕೇಳ್ತಾ ಇದ್ದೀರಾ. ಅಂತ ಕಾಲ ಸನ್ನಿಹಿತ ಆಗಬೇಕೆಂದು ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಂದಿನ ಒಂದು ವರ್ತಮಾನದ ಪ್ರಕಾರ ದೇವಸ್ವಂ ಬೋರ್ಡ್ ಆ ಒಂದು ದೊಡ್ಡ ಪಾದಕ್ಕೆ ಅನುಮತಿ ನೀಡಿದೆ. ಆದರೆ ಸರ್ಕಾರ ಇನ್ನೂ ನೀಡಿಲ್ಲ. ಸರ್ಕಾರವೇನಾದರೂ ಒಪ್ಪಿ ದೊಡ್ಡ ಪಾದಕ್ಕೆ ಅನುಮತಿಯನ್ನು ನೀಡಿದರೆ ಖಂಡಿತವಾಗಿ ಆ ಒಂದು ಅವಕಾಶ ಬರುತ್ತೆ ಅಂತ ನಾವು ಒಂದು ನಂಬಿಕೆಯನ್ನು ಆ ಭಗವಂತ ಧರ್ಮಶಾಸ್ತ್ರನಲ್ಲಿ ಮಣಿಕಂಠನಲ್ಲಿ ಇಟ್ಟು ಪ್ರಾರ್ಥನೆ ಮಾಡೋಣ. ದೊಡ್ಡ ಪಾದದ ದಾರಿ ಬೇಗ ತೋರಿಸಪ್ಪ ಅಂತ ಕೇಳ್ಕೊಳ್ಳೋಣ. ಅದೇ ರೀತಿ ಇಲ್ಲಿಯವರೆಗೂ ಯಾತ್ರೆ ಮಾಡಿರುವವರು ಆ ಒಂದು ಪಂಪೆಯಿಂದ ಶಬರಿಗಿರಿ ಬೆಟ್ಟವನ್ನು ಹತ್ತುವ ಹಾದಿ ಸುಬ್ರಹ್ಮಣ್ಯ ಪಾದ, ಅಂದರೆ ಟ್ರಾಕ್ಟರ್ಗಳು ಓಡುವ ಮೊದಲು ಕತ್ತೆ ಹಾದಿ ಇರ್ತಿತ್ತು, ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ನೀಲಿಮಲೆ, ಅಪ್ಪಾಚಿಮೇಡು, ಶಬರಿಪೀಠ, ಶರಂಗುತ್ತಿ ಈ ಹಾದಿ ಬಹಳ ಒಂದು ಯಾರೂ ಕೂಡ ಪ್ರಯಾಣ ಮಾಡೋಕ್ಕಾಗದಂತೆ ಗಿಡ ಗಂಟೆಗಳೆಲ್ಲ ಬೆಳೆದು ನಿಂತಿತ್ತು. ಅದನ್ನೆಲ್ಲ ಸಂಪೂರ್ಣವಾಗಿ ಆ ಅಯ್ಯಪ್ಪ ಸೇವಾ ಸಂಘ ಮತ್ತು ಇನ್ನಿತರ ಒಂದು ಸಂಘ ಸಂಸ್ಥೆಯವರು ಸೇರಿ ಸಂಪೂರ್ಣವಾಗಿ Clean ಮಾಡಿದ್ದಾರೆ. ಆದಾಗ್ಯೂ ಇನ್ನೂ ಆ ಹಾದಿಯನ್ನು ಮುಕ್ತ ಮಾಡಿಲ್ಲ. ಅದೆರಡೂ ಹಾದಿಗಳು ಬೇಗ ಮುಕ್ತ ಆಗುವ ಒಂದು ಶುಭ ಸೂಚನೆಯನ್ನು ಕಾಯೋಣ, ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆಗ ಇನ್ನೂ ಅಂದರೆ ಇನ್ನೂ ದೊಡ್ಡ ಪಾದವನ್ನು ಇನ್ನೂ ಬಿಟ್ಟಿಲ್ಲ, ನೀಲಿಮಲೆ ಹಾದಿಯನ್ನು ಬಿಟ್ಟಿಲ್ಲ. ಆದರೆ ಅದರ ಬಿಡುವ ಸೂಚನೆಗಳಂತೂ ಸ್ಪಷ್ಟವಾಗಿ ಬರ್ತಾ ಇದೆ ಸ್ವಾಮಿ. ಅಂಥ ವಿಚಾರ ತಿಳಿದಾಗ ಅದನ್ನು ತಿಳಿಸ್ತೀವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಗಂಟನು ಕಟ್ಟಿ ಸ್ವಾಮಿಯ ಕಾಣಲು ಮೋಕ್ಷ.
ಯಾರ ಕಾಣಲು ಸ್ವಾಮಿಯ ಕಂಡರೆ
ಸ್ವಾಮಿ ಶರಣಂ. ಸ್ವಾಮಿಗಳೇ, ನಾವು ಶಬರಿಮಲೆ ಯಾತ್ರೆಯನ್ನು ಮಾಡಲಿಕ್ಕೆ ಮಾಲೆಯನ್ನು ಧರಿಸಿರ್ತೀವಿ. ನಮ್ಮದೇ ಆದ ವ್ರತ ನಿಯಮಗಳನ್ನು ಆಚರಿಸ್ತಾ ಬಂದು ಬೆಳಿಗ್ಗೆ ಸ್ನಾನ, ಮಧ್ಯಾಹ್ನ ಸಂಜೆ ಸ್ನಾನ, ಪೂಜೆ, ವಿಧಿವಿಧಾನಗಳು ಇವೆಲ್ಲ ಮಾಡ್ತಾ ಇರ್ತೀವಿ ಸ್ವಾಮಿ. ಆದರೆ ನಮಗಿಂತ ಮಿಗಿಲಾದ ಒಂದು ವ್ರತವನ್ನು ಆಚರಿಸಿ ಒಂದು ನಮ್ಮನ್ನು ಶಬರಿಮಲೆಯ ಒಂದು ಯಾತ್ರೆಗೆ ಅನುವುಗೊಳಿಸೋರು ಯಾರು ಅಂದ್ಕೊಂಡಿದ್ದೀರಾ? ನಮ್ಮ ಗುರುಸ್ವಾಮಿಗಳು. ಸತ್ಯ, ಅದರಲ್ಲಿ ಎರಡು ಮಾತಿಲ್ಲ. ಆ ಗುರುವಿಗೆ ಗುರುವಾದ ಆ ಅಯ್ಯಪ್ಪನ ಸನ್ನಿಧಾನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಆರಕ್ಷಕರ ಸೇವೆಗೆ ಮಿಗಿಲಾದ ಸೇವೆ ಮತ್ತೊಂದಿಲ್ಲ ಸ್ವಾಮಿ. ಯಾಕೆಂದರೆ ಬಹಳಷ್ಟು ಸ್ವಾಮಿ ನನಗೆ ಫೋನ್ ಮಾಡಿದ್ರು, ಸ್ವಾಮಿ ನೀಲಕಲ್ಲಲ್ಲಿ ಅವರು ನಡೆದುಕೊಳ್ಳುವ ವಿನಯ ವಿಧೇಯತೆ, ನಾವು ಶರಣಾದ ಸ್ವಾಮಿ ಅವರಿಗೆ ಅಂತಂದರು. ಯಾವುದೇ ಭಾಷೆಯ ಸ್ವಾಮಿಗಳ ಬರಲಿ, ಆ ಭಾಷೆ ಅವರಿಗೆ ಅರಿವಾಗುವಂತೆ, ಅವರಿಗೆ ಭಾಷೆ ಬರದಿದ್ದರೂ ಅವರ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ನೆರವಾಗ್ತಾ ಇದ್ದಾರೆ. ಅಂಥ ಪೊಲೀಸ್ ಸಿಬ್ಬಂದಿಗಳಿಗೆ ಸ್ವಾಮಿ ಶರಣಂ. ಮತ್ತೆ ಮರಕೂಟಂನಿಂದ ಶಬರಿಮಲೆಯ ಸತ್ಯವಾದ ಹೊನ್ನು 18 ಮೆಟ್ಟಿಲನ್ನು ಹತ್ತುವವರೆಗೂ ಯಾವ ರೀತಿ ಅವರು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು, ಒಬ್ಬರು ಅಂಗವಿಕಲರಿರಬಹುದು, ವಯೋವೃದ್ಧರಿರಬಹುದು, ಪುಟ್ಟ ಪುಟ್ಟ ಕಂದಮ್ಮಗಳಿರ್ಬೋದು, ಅಂಥವರನ್ನು 18 ಮೆಟ್ಟಿಲನ್ನು ಹತ್ತಿಸುವಾಗ ಕೈ ಹಿಡಿದು ಹತ್ತಿಸ್ತಾರಲ್ಲ, ಆ ಭಗವಂತನೇ ಆ 18 ಮೆಟ್ಟಲನ್ನು ಹತ್ತಿಸ್ತೀವಿ ಅಂತ ನಾವು ನಂಬ್ಕೊಂಡಿದ್ದೀವಿ. ಆ ಭಗವಂತ ಯಾರಾಗಿರ್ತಾರೆ ಅಂದರೆ ಆ ಆರಕ್ಷಕರಾಗಿರ್ತಾರೆ. ಆ ಆರಕ್ಷಕರ ಸೇವೆಗೆ ನಾವು ಎಷ್ಟೇ ಒಂದು ಧನ್ಯವಾದಗಳನ್ನು ಸಮರ್ಪಿಸಿದರೂ ಕಡಿಮೆನೆ. ಆ ಭಗವಂತನ ಒಂದು ಸನ್ನಿಧಾನದಲ್ಲಿ ಅವರೂ ಕೂಡ ವ್ರತವನ್ನು ಆಚರಿಸುವುದಕ್ಕಿಂತ ಹೆಚ್ಚಾಗಿನ ವ್ರತವನ್ನು ಮಾಡಿ ಆ ಭಗವಂತನ ಭಕ್ತರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಈ ನಿಮ್ಮ VSS media online channel ಮೂಲಕ ನಮ್ಮ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾರು ಯಾತ್ರೆ ಮಾಡಿದ್ದೀರೋ ಅಥವಾ ಯಾತ್ರೆ ಮುಂದೆ ಮಾಡ್ತಿದ್ದೀರೋ ಅವರೆಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆಂದರೆ VSS media Kannada channel Swami YouTube channel ಅವ್ರಿಗೇನು ಮಲಯಾಳಂ ಅರ್ಥ ಆಗುತ್ತಾ ಅಂತ ಇದ್ರ, ಭಾಷೆ ಯಾವುದಾದ್ರೂ ಪರವಾಗಿಲ್ಲ, ನಮ್ಮ ಕೃತಜ್ಞತಾ ಮನೋಭಾವ ನಮ್ಮಲ್ಲಿರಬೇಕು. ಅದನ್ನು ನಾವು ತೋರ್ಪಡಿಸೋಣ. ಸಾಧ್ಯವಾದರೆ ಎಲ್ಲ ಸ್ವಾಮಿಗಳು ಒಂದು ಸ್ವಾಮಿ ಶರಣಂ ಹೇಳಿ ಆ ಭಗವಂತನ ಆರಕ್ಷಕರ ಸೇವೆಯಲ್ಲಿರುವ ಆರಕ್ಷಕರಿಗೆ ನಾವು ಧನ್ಯವಾದವನ್ನು ಹೇಳಿ ನಮ್ಮ ವ್ರತ ಯಾತ್ರೆಯನ್ನು ಹಿಂದಿರುಗಿ ಬರಬೇಕಾದ್ರೆ ಧನ್ಯವಾದ ಹೇಳಿ ಬರೋಣ ಅಂತ ಒಂದು ಒಳ್ಳೆಯ ಗುಣಗಳನ್ನು ರೂಢಿಸಿಕೊಳ್ಳೋಣ. ಯಾಕೆಂದರೆ ನಾನು ಮೊದಲೇ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಒಂದು ಯಾವುದಾದ್ರೂ ಚಿಕ್ಕ ಸಮಾರಂಭಗಳನ್ನು ಮಾಡಿ ಒಂದು 25ರಿಂದ 30 ಸ್ವಾಮಿಗಳನ್ನು ನಾವು ಒಂದು ಒಂದು ಒಗ್ಗೂಡಿಸಿ ಒಂದು ಕಡೆ ಮಾಡಬೇಕು ಅಂದರೆ ಅದೇ ದೊಡ್ಡ ಸಮಸ್ಯೆ. ಇಷ್ಟೊಂದು ಲಕ್ಷಾಂತರ ಜನರನ್ನು ಅವರು ನಿಭಾಯಿಸಿ ಶಬರಿಮಲೆ ಯಾತ್ರೆಯನ್ನು ಸುಸೂತ್ರವಾಗಿ ಮಾಡುತ್ತಿದ್ದಾರೆ ಅಂದರೆ ಅವರಿಗೆ ನಾವು ದೊಡ್ಡ ದೊಡ್ಡ ಒಂದು ಕೃತಜ್ಞತೆ ಹೇಳಬೇಕು. ಅದರಲ್ಲೂ ಬಹುಮುಖ್ಯವಾಗಿ ಈ ಕಳೆದ 2-3 ದಿನಗಳಲ್ಲಿ, 4-5 ದಿನಗಳಲ್ಲಿ ತಾವು ನೋಡಿರಬಹುದು, ಕಸ ವಿಲೇವಾರಿಗಳ ಒಂದು ಕಾರ್ಯದಲ್ಲೂ ಕೂಡ ಆ ಪೊಲೀಸ್ನವರು, ಆ ಆರಕ್ಷಕರು ಉನ್ನತ ದರ್ಜೆಯಲ್ಲಿರಬಹುದು. ಡಬಲ್ ಸ್ಟಾರ್ನವರು ಯಾರು ಬೇಕಾದರೂ ನೋಡಿದ್ದೀರಾ ನೀವು. ಅವರು ನಾವು ಬಿಟ್ಟ ನಮ್ಮ ಪಾಪದ ಫಲವನ್ನು ತೆಗೆದು ಟ್ರ್ಯಾಕ್ಟರ್ಗಳಿಗೆ ತುಂಬ್ತಾ ಇದ್ದಾರೆ. ಅಂಥವರಿಗೆ ಸ್ವಾಮಿ ಶರಣಂ ಹೊರತು ಇನ್ನೇನು ಹೇಳೋದು ಸಾಧ್ಯವಿಲ್ಲ. ಇದು VSS media online channel ಮೂಲಕ ಅವರಿಗೆ ಧನ್ಯತಾ ಮನೋಭಾವ. ಸ್ವಾಮಿ ಶರಣಂ.
ಶರಣಂ ಶರಣಂ ಶರಣಂ.
ಸ್ವಾಮಿಗಳೇ, ನಮ್ಮ ಹತ್ರ RTPCR negative report ತಗೊಂಡು ಹೋಗೋಕ್ಕೂ ನಾವು ಸಿದ್ಧ ಇದ್ದೀವಿ. ನಮ್ಮ ಹತ್ರ 2 ಡೋಸ್ ವ್ಯಾಕ್ಸಿನ್ ರಿಪೋರ್ಟ್ ಇದೆ, ಆಧಾರ್ ಕಾರ್ಡ್ ಇದೆ, ನಾವು ಶಬರಿಮಲೆಗೆ ಹೋಗಲಿಕ್ಕೆ ಸಾಧ್ಯವಿಲ್ಲವೇ ಅಂತ ಬಹಳಷ್ಟು ಸ್ವಾಮಿಗಳು ಕೇಳ್ತಾ ಇದ್ದಾರೆ. ಸ್ವಾಮಿ ಶರಣಂ. ನಿಮಗೆಲ್ಲ ಬಹಳ ಬೇಸರದಿಂದ ನಾನು ಈ ಸಂಗತಿಯನ್ನು ತಿಳಿಸ್ತಾ ಇದ್ದೀನಿ. ನಮ್ಮಲ್ಲಿ ಎಲ್ಲ ದಾಖಲೆಗಳಿದ್ದರೂ ನಾವು ಪ್ರಮುಖವಾಗಿ ಆನ್ಲೈನ್ ಟಿಕೆಟ್ ಇರಲೇಬೇಕು ಸ್ವಾಮಿ. ಆನ್ಲೈನ್ ಟಿಕೆಟ್ ಇಲ್ಲದ ಹೊರತು ಬೇರೆಲ್ಲ ದಾಖಲೆಗಳು ದಾಖಲೆಗಳಿಗೆ ಉಳಿಯುತ್ತೆ. ಆ ಭಗವಂತನ ನೋಡಲಿಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ತಂದೊಡ್ಡಿತ್ತು ಪಾಪಿ ಕರೋನಾ. ಆ ಪಾಪಿ ಕರೋನಾವನ್ನು ನಾವು ಶಪಿಸುವುದೋ ಏನು ಮಾಡುವುದೋ ಗೊತ್ತಿಲ್ಲ. ತಾವೆಲ್ಲ ಶಬರಿಮಲೆ ಯಾತ್ರೆಯನ್ನು ಯಾರು ಮಾಡ್ತಾ ಇರ್ತೀರೋ ಅವರೆಲ್ಲರೂ ನಮ್ಮಲ್ಲಿ ಒಂದೇ ಪ್ರಾರ್ಥನೆ, ಆ ಭಗವಂತನ ದಿವ್ಯ ಸನ್ನಿಧಾನದಲ್ಲಿ ಆ ಕೊರೋನಾ ಮುಕ್ತ ವಿಶ್ವವನ್ನು ಕಾಣುವಂಥ ಒಂದು ವಾತಾವರಣವನ್ನು ಕರುಣಿಸಪ್ಪ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆನ್ಲೈನ್ ಟಿಕೆಟ್ ಇಲ್ಲದೆ ಶಬರಿಮಲೆ ಯಾತ್ರೆ ಸಾಧ್ಯವೇ ಇಲ್ಲ ಸ್ವಾಮಿ. ಸ್ವಾಮಿ ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಂ ಅಯ್ಯಪ್ಪ ಭಗವಾನ್ ಶರಣಂ ಭಗವತಿ ಶರಣಂ ಶರಣಂ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆಯ ಈ ಒಂದು ವಿಶೇಷ ಮಾಹಿತಿಗಳನ್ನು ತಿಳಿಸುವ ಭಾಗ್ಯವನ್ನು ನನ್ನ ಪಾಲಿಗೆ ಆ ಭಗವಂತ ಕರುಣಿಸಿದ್ದು ನನ್ನ ವರ ಸ್ವಾಮಿ. ಆ ಭಗವಂತನೇ ಕೊಟ್ಟಿದ್ದ ವರ. ಯಾಕೆಂದರೆ ನಾನು ಒಂದು ಮಂಡಲ ಕಾಲ ವ್ರತವನ್ನು ಪ್ರಾರಂಭ ಮಾಡಿ ಇಲ್ಲಿಗೆ 23 ದಿವಸಗಳಾಗಿದೆ. ನಾನು ಒಬ್ಬನೇ ಇದ್ದೆ, ನನಗೆ ಒಬ್ಬೊಬ್ಬನೇ. ಯಾಕೆಂದರೆ ಅಯ್ಯಪ್ಪ ಭಕ್ತರು ಅಂದರೆ ಒಗ್ಗೂಡಿ ಒಂದು 4-5 ಜನ 5-6 ಜನ ಇರಬೇಕು. ಅದಕ್ಕೆ ನಮ್ಮ ಸ್ವಾಮಿಗಳು ರಕ್ಷಿತ್ ಸ್ವಾಮಿಗಳು ಕೂಡ ನನಗೆ ಒಂದು ಬೆಂಬಲವನ್ನು ನೀಡಿ ಅವರು ಅಲ್ಲಿಂದ ವರದಿಗಳನ್ನು ನೀಡಿದರು, ರಾಮನಗರದ ರಕ್ಷಿತ್ ಸ್ವಾಮಿಗಳು. ಅದೇ ರೀತಿ ನಾನು ಒಬ್ಬನೇ ಇದ್ನಲ್ಲಪ್ಪ, ಯಾಗಪ್ಪ ವ್ರತವನ್ನು ಮಾಡೋದು ಅಂತ ಬಹಳ ಆಲೋಚನೆಯಲ್ಲಿದ್ದೆ. ಆದರೆ ಭಗವಂತ ನೀನು ಒಬ್ಬನೇ ಇಲ್ಲ, ಕರ್ನಾಟಕದ ಸಕಲ ಅಯ್ಯಪ್ಪ ಭಕ್ತರು ನನ್ನೊಂದಿಗಿದ್ದಾರೆ ಅಂತ ಭಾವನೆಯನ್ನು ಮೂಡಿಸಿದ್ದು ಈ ಒಂದು ಶಬರಿಮಲೆಯ ವರದಿಯನ್ನು ತಿಳಿಸುವಾಗ.
ಇಂಥ ವರದಿಗಳನ್ನು ನಾನು ಏನೂ ಮಾಡಿಲ್ಲ ಸ್ವಾಮಿ, ಇದೆಲ್ಲ ಭಗವಂತನ ನಿರ್ಣಯ. ಮತ್ತು ಎಲ್ಲ ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳು ತಾವು ಕೊಟ್ಟ ಮಾಹಿತಿಯನ್ನು ತಲುಪಿಸುವ ಒಂದು ಸಣ್ಣ ಒಂದು ಕೆಲಸವನ್ನು ನಾನು ಮಾಡಿದ್ದೇನೆ. ಅದಕ್ಕೆ ಆ ಭಗವಂತನೇ ಪ್ರೇರಣೆ. ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇದು VSS media online ಚಾನಲ್ನ ಶಬರಿಮಲೆಯ ಮಾಹಿತಿಯ ಒಂದು ವರದಿ ಜನವರಿ 20ರವರೆಗೂ ಸಾಗಲೇಬೇಕೆಂಬುದು ಆ ಭಗವಂತನ ನಿರ್ಣಯವಾಗಿದ್ದರೆ ಅದನ್ನು ಖಂಡಿತವಾಗಿ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಚಾರವನ್ನು ತಿಳಿಸ್ತೀವಿ, ಜನವರಿ 20ಕ್ಕೆ ನಿಲ್ಲೋದಿಲ್ಲ ಸ್ವಾಮಿ. ಪ್ರತಿ ವರ್ಷದ ಪ್ರತಿಯೊಂದು ದಿನವೂ ಕೂಡ ಶಬರಿಮಲೆಯ ವಿಚಾರವನ್ನು ತಿಳಿಸುವ ಪ್ರಯತ್ನ ನಮ್ಮದಾಗಬೇಕು. ಅದಕ್ಕೆ ಆ ಭಗವಂತ ನಮಗೆ ಶಕ್ತಿ ನೀಡಬೇಕು. ಮತ್ತು ತಾವುಗಳು ಶಬರಿಮಲೆ ಹೋದಾಗ ಸ್ವಾಮಿ ನಾವು ಒಂದು ಮಾಹಿತಿಯನ್ನು ತಿಳ್ತೀವಿ ಅಂತ ಹೇಳ್ತೀವಿ. ಎಲ್ಲ ಯಾರು ಬೇಕಾದರೂ ಭಗವಂತನ ಯಾತ್ರಿಕರಿಗೆ ಅನುಕೂಲಕರವಾದ ಯಾವುದೇ ಮಾಹಿತಿ ಇದ್ದರೂ ತಾವು ತಲುಪಿಸ್ಬೋದು. ಆದರೆ ಸ್ವಾಮಿ, ನಾವು ಶಬರಿಮಲೆಯಲ್ಲಿದ್ದೀವಿ, ನಾವು ಇಲ್ಲಿ ತಲುಪಿದ್ದೀವಿ, ನಮ್ದು ಇಲ್ಲಿ ಇಷ್ಟಿದ್ದೀವಿ, ಅಷ್ಟಕ್ಕೆ ಮಾಹಿತಿ ನಿಲ್ಲಿಸಬೇಡಿ. ನಿಮ್ಮಿಂದ ಮಾಹಿತಿ ತೆಗೆದುಕೊಂಡು ಇನ್ನೊಂದು ಸ್ವಾಮಿಗಳಿಗೆ ಅದರಿಂದ ಉಪಯೋಗಕರವಾದಂಥ ಮಾಹಿತಿ ಇದ್ದರೆ ಖಂಡಿತವಾಗಿ ನೀವೇ ಮಾತನಾಡಿ ನಿಮ್ಮ ವಿಡಿಯೋಗಳನ್ನು ಕಳಿಸಬಹುದು ಸ್ವಾಮಿ. ನನ್ನ ಮೊಬೈಲ್ ನಂಬರ್ ಈ ವಿಡಿಯೋ ಎಂಡಲ್ಲಿರುತ್ತೆ. ಆದಾಗ್ಯೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, TS Kannan, Ramanagara, 9740280589, 9740280589 ಈ ನಂಬರ್ಗೆ ತಾವು ಕಳಿಸಬಹುದು. ಆದರೆ ಹೆಚ್ಚಾಗಿ ಯಾತ್ರಿಕರಿಗೆ ಅನುಕೂಲಕರವಾದ ಮಾಹಿತಿಯನ್ನು ತಲುಪಿಸುವತ್ತ ಪ್ರಯತ್ನ ಮಾಡಿ ಸ್ವಾಮಿ. ತಾವು ಎರಿಮಲೆಗೆ ಹೋಗ್ಬೋದು ಅಥವಾ ಗುರುವಾಯೂರಿಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಏನೋ ಒಂದು ವಿಶೇಷ ಮಾಹಿತಿ ಸ್ವಾಮಿಗಳಿಗೆ ಗೊತ್ತಿಲ್ಲದಿರೋದಿದೆ ಅಂದರೆ ಅದನ್ನು ತಲುಪಿಸಿ ಸ್ವಾಮಿ, ಅದನ್ನು ತಲುಪಿಸೋಣ, ಆ ಪುಣ್ಯಫಲ ನಿಮಗೆ ಬರುತ್ತೆ. ಇದೆಲ್ಲ ಮಾಹಿತಿಯನ್ನು ತಲುಪಿಸ್ತಿರುವುದಕ್ಕೆ ನಿಮ್ಮ ಸೇವೆ, ನಿಮ್ಮದೇ ಎಲ್ಲ ಇದು, ನನ್ನದೇನೂ ಇಲ್ಲ ಸ್ವಾಮಿ. ಸ್ವಾಮಿ ಶರಣಂ. ಇದಾಗಿತ್ತು ಶಬರಿಮಲೆಯ ಈ ಒಂದು ಸುದೀರ್ಘವಾದ ಒಂದು 25 ದಿನಗಳ ನಂತರದ ಒಂದು ವರ್ತಮಾನದ ನಂತರ ತಾವಿನ್ನೂ ಪ್ರಶ್ನೆಗೆ ಆಗಿದ್ದೀರಾ, ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಿ ಅಂತ ಒಂದು ಸಣ್ಣ ಪ್ರಯತ್ನ. ತಪ್ಪದೇ ಎಲ್ಲರೂ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಇದು VSS media online ಚಾನಲ್ನ ಶಬರಿಮಲೆಯ ಮಾಹಿತಿ. ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡುವುದನ್ನು ತಪ್ಪದೇ ಮರೆಯಬೇಡಿ. ಯಾಕೆಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಿದಾಗ ಪ್ರತಿಯೊಂದು ವಿಡಿಯೋವನ್ನು ನಾವು ಹಾಕಿದಾಗ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದರಿಂದ ತಾವು ಏನು ವಿಚಾರ ನಡೀತಾ ಇದೆ ಶಬರಿಮಲೆಯಲ್ಲಿ ಅಂತ ತಿಳ್ಕೊಬೋದು. ಈ ವಿಚಾರ ನನಗೆ ಯಾರೂ ಕೊಡ್ತಾ ಇಲ್ಲ ಸ್ವಾಮಿ, ನೀವು ಕೊಟ್ಟ ವಿಚಾರವನ್ನು ನಿಮಗೆ ತಲುಪಿಸ್ತಾ ಇದ್ದೀನಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸರ್ವರನ್ನು ರಕ್ಷಿಸಪ್ಪ ಮಣಿಕಂಠ. ಮೊದಲಿಗೆ ಈ ಕೊರೋನಾ ಎಂಬ ಹೆಮಾರಿಯನ್ನು ಮರೆ ಮಾಡಿಸಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಈ ವಿಡಿಯೋವನ್ನೆಲ್ಲ ನಮಗೆ ಸೃಷ್ಟಿ ಕೊಟ್ಟವರು ಯಾರು ಅಂತ ಗೊತ್ತಾ ನಿಮಗೆ? ಇವರೇ ನೋಡಿ, ಇವರು ರಕ್ಷಿತ್ ಅಂತ. ಈ ಸ್ವಾಮಿಗಳೇ ನಮಗೆ ಇಷ್ಟು ದಿನ ಈ ವಿಡಿಯೋವನ್ನು ಮಾಡಲಿಕ್ಕೆ ಸಹಕರಿಸಿದ ಒಂದು ಸ್ವಾಮಿಗಳು. ಇದರ ಜೊತೆಗೆ ನನ್ನ ಮಗ ವಿಘ್ನೇಶ್ ಮಾಡ್ತಾಯಿದ್ರು. ಇವತ್ತು ನನಗೆ ಈ ವಿಡಿಯೋವನ್ನು ಚಿತ್ರೀಕರಿಸಿಕೊಟ್ಟವರು ಈ ರಕ್ಷಿತ್ ಸ್ವಾಮಿಗಳು. ಸ್ವಾಮಿ ಶರಣಂ. ಇವರಿಗೂ ಕೂಡ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಚಂದನ ಪ್ರಿಯನಿಗೆ, ಮಣಿಕಂಠ ವೀರಗೆ, ವಿಳ್ಳಾಲಿ ವೀರಗೆ.